10, 9, 8, 7, 6, 5, 4, 3, 2, 1, 0.
ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯು 2024ರ ಮೊದಲ ದಿನದಂದು ಹೊಸದೊಂದು ಸಾಧನೆ ಮಾಡಿದೆ. ಕಪ್ಪು ಕುಳಿಗಳ ಅಧ್ಯಯನಕ್ಕಾಗಿನ ಇಸ್ರೋದ XPoSat ಉಪಗ್ರಹ ಉಡಾವಣೆ ಯಶಸ್ವಿಯಾಗಿದೆ. ಆಂಧ್ರಪ್ರದೇಶದ Sriharikota ದಿಂದ ಪಿಎಸ್ಎಲ್ವಿ ಮೂಲಕ ಈ ಉಪಗ್ರಹ ಉಡಾವಣೆ ಮಾಡಲಾಗಿದೆ. ಈ ಮೂಲಕ ದೇಶದ ಮೊದಲ ಎಕ್ಸ್ರೇ ಪೋಲಾರಿಮೀಟರ್ ಉಪಗ್ರಹ XPoSat ಉಡಾವಣೆ ಯಶಸ್ವಿಯಾದಂತಾಗಿದೆ. ಇದರೊಂದಿಗೆ ಪಿಎಸ್ಎಲ್ವಿ ಇತರ 10 ಉಪಗ್ರಹಗಳನ್ನು ಹೊತ್ತೊಯ್ದಿದೆ. ಈ ಉಪಗ್ರಹಗಳನ್ನು ವಿವಿಧ ಸ್ಟಾರ್ಟ್ಅಪ್ಸ್, ಶೈಕ್ಷಣಿಕ ಸಂಸ್ಥೆಗಳು ಮತ್ತು ISRO ಕೇಂದ್ರಗಳು ನಿರ್ಮಾಣ ಮಾಡಿವೆ. ಈ ಮಿಷನ್ ಕನಿಷ್ಠ 5 ವರ್ಷಗಳ ಕಾಲ ಸಕ್ರಿಯವಾಗಿ ಕಾರ್ಯನಿರ್ವಹಿಸಲಿದೆ.